ಅರಕಲಗೂಡು ತಾಲೂಕಿನ ದೊಡ್ಡಮಗ್ಗೆ ಗ್ರಾಮ ಪಂಚಾಯಿತಿಯಲ್ಲಿ ಹಿಂದೆ ಅಧ್ಯಕ್ಷರಾಗಿದ್ದ ಅಶೋಕ್ ಅವರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆಯನ್ನ ಸಲ್ಲಿಸಿದ್ರು. ನಂತರ ಇಂದು ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆಯನ್ನ ತಹಸೀಲ್ದಾರ್ ಸಮ್ಮುಖದಲ್ಲಿ ನಡೆಸಲಾಯಿತು. ನಂತರ ಸಾಮಾನ್ಯರಿಗೆ ಮೀಸಲಿದ್ದ ಅಧ್ಯಕ್ಷ ಸ್ಥಾನಕ್ಕೆ 13 ಜನ ಸದಸ್ಯರಲ್ಲಿ ದಲಿತ ಸಮುದಾಯದ ರಮೇಶ್ ಅವರನ್ನ ಅಧ್ಯಕ್ಷರನ್ನಾಗಿ ಮಾಡುವ ಉದ್ದೇಶ ಹೊಂದಿದ್ದ ಸದಸ್ಯರು ರಮೇಶ್ ಅವರನ್ನ ಅವಿರೋಧವಾಗಿ ದೊಡ್ಡಮಗ್ಗೆ ಅಧ್ಯಕ್ಷರಾಗಿ ಆಯ್ಕೆ ಮಾಡಿ ಎಲ್ಲರಿಗೂ ಎಲ್ಲ ಸಮುದಾಯವೂ ಒಂದೇ ಎಂಬ ಭಾವನೆಯನ್ನ ದೊಡ್ಡಮಗ್ಗೆ ಗ್ರಾಮ ಪಂಚಾಯಿತಿ ಸದಸ್ಯರು ತೋರಿಸಿದರು. ನಂತರ ಮಾತನಾಡಿದ ಅಧ್ಯಕ್ಷರಾದ ರಮೇಶ್ ರವರು, ಇಂದು ದೊಡ್ಡಮಗ್ಗೆ ಎಲ್ಲ ಸದಸ್ಯರು ಕೂಡಿ ಸಾಮಾನ್ಯರಿಗೆ ಮೀಸಲಿದ್ದ ಅಧ್ಯಕ್ಷ ಸ್ಥಾನವನ್ನ ದಲಿತ ಸಮುದಾಯದವನಾದ ನನಗೆ ನೀಡಿ ಅಧ್ಯಕ್ಷರಾಗಿ ಮಾಡಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ಧನ್ಯವಾದವನ್ನ ತಿಳಿಸಿ ಇಂದು ಅಂಬೇಡ್ಕರ್ ಬರೆದ ಸಂವಿಧಾನದಿಂದ ಈ ಹುದ್ದೆಗೆ ಅಲಂಕರಿಸಲು ಸಾಧ್ಯವಾಯಿತು. ಅವರ ಅನುಯಾಯಿಗಳಾದ ನಮಗೆ ಇಂದು ಅಧ್ಯಕ್ಷ ಸ್ಥಾನ ದೊರೆಯಿತು ಎಂದು ತಿಳಿಸಿದರು.
ದೊಡ್ಡಮಗ್ಗೆ ಗ್ರಾಮ ಪಂಚಾಯತಿಗೆ ಎರಡನೇ ಅವಧಿಗೆ ಸಾಮಾನ್ಯ ವರ್ಗಕ್ಕೆ ಮೀಸಲಾಗಿತ್ತು. ಸಾಮಾನ್ಯ ವರ್ಗದಿಂದ ಕೆ.ಎನ್. ಅಶೋಕ್ರವರು ಅಧ್ಯಕ್ಷ ಆಗಿದ್ದರು. ಆದರೂ ಕೂಡ ನಮ್ಮ ದೊಡ್ಡಮಗ್ಗೆ ಗ್ರಾಮದ ಪ್ರಮುಖರಾದಂಥ ಮಾಜಿ ಪ್ರಧಾನರಾದ ರಾಜೇಗೌಡರು, ರಘು ರಂಗನಾಥ್ ಅವರು, ಸರ್ವ ಸದಸ್ಯರು ಎಲ್ಲರೂ ಸೇರಿ 13 ಜನ ಸೇರಿ ನಾನೊಬ್ಬ ದಲಿತ ಆದರೂ ಸಹ ನನ್ನನ್ನು ಸಾಮಾನ್ಯ ವರ್ಗಕ್ಕೆ ಪರಿಗಣಿಸಿ ನೀವು ಉತ್ತಮವಾಗಿ ಕೆಲಸ ಮಾಡ್ಕೊಂಡು ಹೋಗಬೇಕು ಗ್ರಾಮ ಪಂಚಾಯತಿಯಲ್ಲಿ ಅಂತ ಹೇಳಿ ನನಗೆ ಸಾಮಾನ್ಯ ವರ್ಗದಲ್ಲೂ ಸಹ ಒಬ್ಬ ಪರಿಶಿಷ್ಟ ಜಾತಿಯಾದ ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ವ್ಯಾಪ್ತಿಯ ಸದಸ್ಯರು, ದೊಡ್ಡಮಗ್ಗೆ ಗ್ರಾಮದವರು. ನಾನು ನನ್ನ ಕೈಲಾದ ಮಟ್ಟಿಗೆ ಹೆಚ್ಚಿನ ರೀತಿ ಎಲ್ಲ ಗ್ರಾಮಗಳ ಒಂದು ಕುಡಿಯೋ ನೀರಿರ್ಬೋದು, ಚರಂಡಿ, ಬೀದಿ ದೀಪ, ಮೂಲ ಸೌಕರ್ಯಗಳನ್ನು ಒದಗಿಸಿ ನನ್ನ ಕೈಲ ಸಹಾಯ ಮಾಡ್ತೀನಿ ಅಂತ ಹೇಳಿ ತಮ್ಮೆಲ್ಲರಿಗೂ ಸಹ ಒಂದ್ಸಿ ಎರಡು ಮಾತನ್ನು ಮುಗಿಸ್ತೇನೆ. ಈ ದಿನ ಈ ದೊಡ್ಡಮಗ್ಗೆ ಅರ್ಕೂರು ದೊಡ್ಡಮಗ್ಗೆ ಗ್ರಾಮ ಪಂಚಾಯತಿಯ ಒಂದು ಅಧ್ಯಕ್ಷರ ಹುದ್ದೆ 30 ತಿಂಗಳಿಗೆ ಸಾಮಾನ್ಯ ವರ್ಗಕ್ಕೆ ಮೀಸಲಾಗಿತ್ತು. ಇದೊಂದು ಇಡೀ ಅರಕಲಗೂಡು ತಾಲೂಕಲ್ಲಿ ಒಂದು ವಿಶೇಷವಾದಂಥ ಒಂದು ಕಾರ್ಯಕ್ರಮ. ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಮಾಜಿ ಸಚಿವರಾದಂಥ ಎ ಮಂಜಣ್ಣ ಸಾಹೇಬರು ಹಾಗೂ ದೊಡ್ಡಮಗ್ಗೆಯ ಮಾಜಿ ಪ್ರಧಾನರು, ತಾಲೂಕ್ ಪಂಚಾಯತಿಯ ಮಾಜಿ ಸದಸ್ಯರು, ಭೂ ಅಭಿವೃದ್ಧಿ ಬ್ಯಾಂಕಿನ ನಿರ್ದೇಶಕರಾದಂಥ ಗ್ರಾಮದ ಹಿರಿಯರಾದಂಥ ರಾಜೇಗೌಡರು ಹಾಗೂ ML Ranganath ಮಾಜಿ ಅಧ್ಯಕ್ಷರು KN Ashok ಅವರು ಎಲ್ಲ ಸದಸ್ಯರು ಸೇರಿ ಒಂದು ವಿಶೇಷವಾದಂಥ ಒಂದು ತೀರ್ಮಾನವನ್ನು ಮಾಡಿದರು. ಏನಪ್ಪ ಅಂತ ಹೇಳಿದ್ರೆ, ಸಾಮಾನ್ಯ ವರ್ಗಕ್ಕೆ ಮೀಸಲಾದಂಥ ಒಂದು ಅಧ್ಯಕ್ಷ ಹುದ್ದೆಯನ್ನ 30 ತಿಂಗಳಲ್ಲಿ 15 ತಿಂಗಳನ್ನ ನಾವು ಒಂದು ಪರಿಶಿಷ್ಟ ಜಾತಿಗೆ ಕೊಡಬೇಕು, ಒಂದು ವಿಶೇಷವಾದಂಥ ಒಂದು ತೀರ್ಮಾನವನ್ನು ತೆಗೆದುಕೊಂಡು, ನಾನೊಬ್ಬ ದಲಿತ ವರ್ಗಕ್ಕೆ ಸೇರಿದ ಅಭ್ಯರ್ಥಿ. ನಮಗೆ ಏನು ದಲಿತರಿಗೆ ಬಂದಂಥ ಒಂದು ಮೀಸಲಾತಿನಲ್ಲಿ ಜನರಲ್ ಅವರು ಕಾಂಪೀಟ್ ಮಾಡೋಕ್ಕಾಗೋದಿಲ್ಲ, ಕಷ್ಟ, ನಾವೇ ಮಾಡಬೇಕು. ಆದರೂ ಸಹ ಒಂದು ಅವಕಾಶ ವಂಚಿತ ಆಗಿದೆಯಾ, ಒಂದು 4 ಬಾರಿ ನೀನು ಚುನಾಯಿತ ಆಗಿದೆಯಾ, ನಿಮ್ಗೊಂದು ಅವಕಾಶ ಮಾಡಲೇಬೇಕು ಅಂತ ಹೇಳಿ ನಮ್ಮ ಆತ್ಮೀಯರು ಆದಂಥ ಮಾಜಿ ಅಧ್ಯಕ್ಷರಾದಂಥ ML Ranganath Raghu ಅವರು, ರಾಜೇಗೌಡ ಸಾಹೇಬರು ಹಾಗೂ ನಮ್ಮ ಮಾಜಿ ಸಚಿವರು ಹಾಗೂ ಹಾಲಿ ಶಾಸಕರು ತೀರ್ಮಾನ ಮಾಡಿ ಎಲ್ಲ ಸದಸ್ಯರನ್ನ ಒಪಿನಿಯನ್ ತೆಗೆದುಕೊಂಡು ನನಗೆ ಈ ಒಂದು ಅವಕಾಶವನ್ನು ಮಾಡಿಕೊಟ್ಟವ್ರೆ. ನಾನು ಅವ್ರಿಗೆ ತುಂಬ ಋಣಿಯಾಗಿರ್ತೀನಿ. ಈ ಒಂದು ವಿಶೇಷವಾದ ಒಂದು ಕಾರ್ಯಕ್ರಮವನ್ನು ಮಾಡಿ ತೋರಿಸಿದರೆ ತಾಲೂಕಿನಲ್ಲಿ ಸಾಮಾನ್ಯ ವರ್ಗದವರಿಗೆ ಬಂದಂಥ ಒಂದು ಅಧ್ಯಕ್ಷ ಹುದ್ದೆಯನ್ನು ಒಂದು ಪರಿಶಿಷ್ಟ ಜಾತಿಯವರಿಗೆ ಕೊಡಿಸಿ ಈ ಒಂದು ಇದನ್ನು ಜನಾಂಗವನ್ನು ಮೇಲೆ ತೋರಿಸಿದರ ವಿಶ್ವಾಸವನ್ನು ನಾನು ಯಾವಾಗಲೂ ಕೂಡ ಅವರಿಗೆ ಋಣಿಯಾಗಿರ್ತೀನಿ. ಅದೇ ರೀತಿ ಗ್ರಾಮ ಪಂಚಾಯತ್ನಲ್ಲೂ ಸಹ ಎಲ್ಲ ಒಂದು ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರುವ ಎಲ್ಲ 10 ಹಳ್ಳಿಗಳಲ್ಲೂ ಸಹ ನಮ್ಮ ಕೈಲಾದ ಮಟ್ಟಿಗೆ ಕುಡಿಯೋ ನೀರು, ಚರಂಡಿ, ಬೀದಿ ದೀಪ ಎಲ್ಲ ಮೂಲಭೂತ ಸೌಕರ್ಯವನ್ನು ಒದಗಿಸೋಕ್ಕೆ ನಮ್ಮ ಕೈಲಾದ ಮಟ್ಟಿಗೆ ಸರ್ವ ಸದಸ್ಯರ ಒಂದು ಸಹಾಯದೊಂದಿಗೆ ನಾನು ಸಹ ಪ್ರಯತ್ನ ಮಾಡ್ತೀನಿ. ಈ ಒಂದು ಅವಕಾಶವನ್ನು ನಮಗೆ ಮಾಡಿಕೊಟ್ಟಿದ್ದಾರೆ. ನಾವೆಲ್ಲರಿಗೂ ಸಹ ನನ್ನ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ನಾನು ಒಂದು ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನದ ಅಡಿಯಲ್ಲಿ ನನಗೆ ಇಂದಿನ ಒಂದು ಅಧ್ಯಕ್ಷರ ಹುದ್ದೆ ಲಭಿಸಿದೆ. ನಾವು ಅವರ ಅನುಯಾಯಿಗಳು ಹಾಗೂ ಅವರ ಒಂದು ನಮ್ಮ ತಂದೆಯ ಸಮಾನರಾದಂಥ ಅಂಬೇಡ್ಕರ್ ಅವರು ಕೊಟ್ಟಂಥ ಒಂದು ಸಂವಿಧಾನದಲ್ಲಿ ನಾವು ಅಧ್ಯಕ್ಷ ಆಗಿ ಇವತ್ತು ನಾವು ಈ ಮಟ್ಟಕ್ಕೆ ಬರಲಿಕ್ಕೆ ಕಾರಣ ಆಗಿದೆ. ಅವರು ಸಂವಿಧಾನವನ್ನು ಕೊಡಲಿಲ್ಲ ಅಂತ ಹೇಳಿದರೆ ನಮಗೆ ಈ ಅವಕಾಶಗಳು ಸಿಗ್ತಿರ್ಲಿಲ್ಲ. ನಾವು ಯಾವಾಗಲೂ ಸಹ ಅಂಬೇಡ್ಕರ್ ಅವರನ್ನು ನೆನ್ಕೊಂಡು ನಾವು ಚಿರಋಣಿಯಾಗಿ ಜೀವಿಸಬೇಕು ಅಂತೇಳಿ ನಾವು ಕೇಳ್ತೇವೆ.